ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ದೇವರ ಪೂಜೆ ಮಾಡುವಾಗ ಈ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡಬೇಡಿ. ನಿಮಗೆ ತಿಳಿದೋ ತಿಳಿಯದೋ ಈ ತಪ್ಪುಗಳನ್ನು ನೀವು ಮಾಡುತ್ತಾ ಇರಬಹುದು. ಈ ಸಂಚಿಕೆಯಲ್ಲಿ ನಾನು ಆ ತಪ್ಪುಗಳು ಯಾವುವು, ಆ ತಪ್ಪುಗಳಿಂದ ನಮಗಾಗುವ ಅನಾನುಕೂಲ ಏನು, ಆ ತಪ್ಪುಗಳನ್ನು ಮಾಡಿದರೆ ನಮಗೆ ಕಾಡುವ ಪಾಪ ಪ್ರಜ್ಞೆಗಳೇನು ಹಾಗೂ ನಮ್ಮ ಮನೆಯಲ್ಲಿ ಆಗುವಂತಹ ದೋಷಗಳು, ತೊಂದರೆಗಳನ್ನು ತಿಳಿಸುತ್ತಾ ಹೋಗುತ್ತೀನಿ. ಯಾವುದೇ ತಪ್ಪುಗಳನ್ನು ಮಾಡಬಾರದು ಸ್ನೇಹಿತರೆ, ಏಕೆಂದರೆ ದೇವರಿಗೂ ಮಾನವರಿಗೂ ವ್ಯತ್ಯಾಸ ತುಂಬ ಇರುತ್ತೆ. ಮಾನವ ದೇವರಾಗಲಿಕ್ಕಾಗದು. ದೇವತೆಗಳಿಗೆ ತಮ್ಮ ಇಚ್ಛೆಗೆ ಅನುಸಾರ ಪೂಜೆಯನ್ನು ಮಾಡಬಹುದು ಅಷ್ಟೇ ಹೊರತು ನಾವು ದೇವರ ಮೇಲಕ್ಕೆ ಹೋಗಿ ದೇವರೇ ಎಂದು ನಾವು ಅಂದುಕೊಳ್ಳಬಾರದು. ಪೂಜೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಿದರೆ ನಮ್ಮ ಮನೆಯೇ ನಾಶ ಆಗಬಹುದು ಹಾಗೂ ನಮಗೆ ಏಳಿಗೆ ಆಗದೇ ಇರಬಹುದು. ಈ ದೋಷಗಳಿಂದ ಜೀವನವೇ ಸರ್ವನಾಶ ಆಗುವುದು ಗ್ಯಾರಂಟಿ. ಎಷ್ಟೋ ಜನ ಸಣ್ಣ ತಪ್ಪುಗಳನ್ನು ಮಾಡುತ್ತಾ ಇರುತ್ತಾರೆ. ಓ, ಇದರಿಂದ ಏನಾಗುತ್ತದೆ ಎನ್ನುವ ಮನೋಭಾವ ಅವರಲ್ಲಿರುತ್ತೆ. ಆದರೆ ಪೂಜೆ ಮಾಡುವಾಗ ಈ ತಪ್ಪುಗಳು ಆದರೆ ಆ ವ್ಯಕ್ತಿ ಜೀವನದಲ್ಲಿ ಮತ್ತೆ ಏಳಿಗೆ ಅನ್ನುವುದನ್ನು ಕಾಣುವುದೇ ಇಲ್ಲ ಸ್ನೇಹಿತರೆ. ಹಾಗಾದರೆ ಆ ತಪ್ಪುಗಳು ಯಾವುವು, ಆ ತಪ್ಪುಗಳಿಂದ ಆಗುವ ಅನಾನುಕೂಲ ಏನು ಅಂತ ಈ ಸಂಚಿಕೆಯಲ್ಲಿ ತಿಳಿಸುತ್ತಾ ಹೋಗುತ್ತೀನಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ದೇವರ ಪೂಜೆಯನ್ನು ಮಾಡುವಾಗ ನಾವು ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡುತ್ತೇವೆ. ಈ ತಪ್ಪುಗಳೇ ನಮ್ಮ ಪಾಲಿಗೆ ಕಂಟಕವಾಗುತ್ತದೆ. ದೇವರ ಪೂಜೆ ಮಾಡುವಾಗ ನಾವು ಯಾವ ತಪ್ಪುಗಳನ್ನು ಮಾಡಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ನಮ್ಮ ಮನಸ್ಸಿನಲ್ಲಿ ಎಷ್ಟೇ ಚಿಂತೆಗಳು ಉಳಿದಿರಲಿ, ದೇವರ ಕೋಣೆಯ ಮುಂದೆ ತಲೆಬಾಗಿ ನಮಸ್ಕರಿಸಿದಾಗ ಆ ಚಿಂತೆಗಳು ನಮ್ಮ ಮನಸ್ಸಿನಿಂದ ಬಿದ್ದು ದೇವರ ಪಾದವನ್ನು ತಲುಪುತ್ತವೆ ಮತ್ತು ನಮ್ಮ ಚಿಂತೆಗಳ ಹೊರೆಯಿಂದ ಮುಕ್ತರಾಗುತ್ತೇವೆ. ಇದಲ್ಲದೆ ದೇವಾಲಯದಲ್ಲಿ ಗಂಟೆ ಬಾರಿಸುವ ಮೊದಲು ಎಲ್ಲ ಭಕ್ತರು ಅದರ ಪ್ರವೇಶ ದ್ವಾರದಲ್ಲಿ ಅಥವಾ ಮೆಟ್ಟಿಲುಗಳ ಮುಂದೆ ತಲೆಬಾಗಿ ನಿಲ್ಲುತ್ತಾರೆ. ಇನ್ನು ನಾವು ದೇವರ ಪೂಜೆಯನ್ನು ಮಾಡುವಾಗ ತಿಳಿದೋ ಅಥವಾ ತಿಳಿಯದೆಯೋ ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಇದು ನಮ್ಮ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರಬಹುದು. ದೇವರ ಪೂಜೆಯನ್ನು ಮಾಡಲು ಕೆಲ ಮಡಿ ಮೈಲಿಗೆ ಎಂದು ಇರುತ್ತದೆ. ದೇಹವನ್ನು ಮಡಿಯಾಗಿರುವುದರ ಜೊತೆಗೆ ಮನಸ್ಸನ್ನು ಸಹ ಮಡಿಯಾಗಿಸಿ ಇಟ್ಟುಕೊಂಡು ಪೂಜೆ ಮಾಡುವುದರಿಂದ ಕೇಳಿಕೊಂಡ ಇಷ್ಟಾರ್ಥಗಳನ್ನು ಮತ್ತು ನಿಮ್ಮ ಪ್ರಾರ್ಥನೆಗಳನ್ನು ಭಗವಂತ ಈಡೇರಿಸುತ್ತಾನೆ. ದೇವರ ಪೂಜೆಯನ್ನು ಮಾಡುವಾಗ ನಾವು ಯಾವೆಲ್ಲ ವಿಚಾರಗಳ ಬಗ್ಗೆ ಕಾಳಜಿ ವಹಿಸಬೇಕು ಎಂಬುದನ್ನೆಲ್ಲ ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ, ಒಂದೇ ಕೈಯಿಂದ ಕೈ ಮುಗಿಯಬಾರದು. ದೇವರ ಪೂಜೆ ಮಾಡುವಾಗ ಒಂದು ಕೈಯಿಂದ ದೇವರಿಗೆ ನಮಸ್ಕರಿಸಬಾರದು. ಒಂದು ವೇಳೆ ನಾವು ಒಂದು ಕೈಯಿಂದ ದೇವರಿಗೆ ನಮಸ್ಕರಿಸಿದರೆ ಅದು ನಾವು ದೇವರಿಗೆ ಮಾಡಿದ ಅಗೌರವವಾಗುತ್ತದೆ. ಇದರಿಂದ ನಾವು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನಾವು ಯಾವಾಗಲೂ ದೇವರಿಗೆ ಕೈ ಮುಗಿಯುವಾಗ ಎರಡು ಕೈಗಳನ್ನು ಜೋಡಿಸಿ ಕೈ ಮುಗಿಯಬೇಕು. ಹಿರಿಯರಿಗೆ ನಮಸ್ಕಾರ. ಪ್ರತಿದಿನ ನಾವು ದೇವರ ಪೂಜೆಯನ್ನು ಮಾಡಿ ದೇವರಿಗೆ ನಮಸ್ಕಾರವನ್ನು ಮಾಡಿದ ನಂತರ ಮನೆಯ ಹಿರಿಯರಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇದರ ನಂತರ ತಂದೆ ತಾಯಿಗೆ ಹಾಗೂ ಅಣ್ಣನಿಗೆ ನಮಸ್ಕರಿಸಬೇಕು. ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕೆಟ್ಟ ಆಲೋಚನೆಗಳಿಂದ ಪೂಜೆ ಮಾಡದಿರಿ. ದೇವರ ಪೂಜೆ ಮಾಡುವಾಗ ಮನಸ್ಸನ್ನು ಸದಾ ಪರಿಶುದ್ಧವಾಗಿಟ್ಟುಕೊಳ್ಳಿ. ಪರಿಶುದ್ಧವಾಗಿಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಪೂಜೆಯ ಸಮಯದಲ್ಲಿ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ಇಟ್ಟುಕೊಂಡು ದೇವರ ಪೂಜೆಯನ್ನು ಎಷ್ಟೇ ಆಡಂಬರದಿಂದ ಮಾಡಿದರೂ ಆ ಪೂಜೆಯು ನಿಮಗೆ ಫಲವನ್ನು ನೀಡುವುದಿಲ್ಲ ಎಂದು ಹೇಳಲಾಗುತ್ತದೆ. ಈ ಪೂಜೆಯನ್ನು ಮಾಡುವುದರಿಂದ ನಮಗೆ ಒಳ್ಳೆಯದಾಗುತ್ತಾ, ಇದರ ಫಲ ಸಕಾರಾತ್ಮಕವಾಗಿರುತ್ತಾ, ಇಷ್ಟೆಲ್ಲ ಖರ್ಚು ಮಾಡಿ ಪೂಜೆ ಮಾಡಿಸುತ್ತಿದ್ದೀವಿ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತಾ ಎಂತೆಲ್ಲ ಕೆಟ್ಟ ಆಲೋಚನೆಗಳು ಮನಸ್ಸಿನಲ್ಲಿ ಬರಬಾರದು. ಕುಂಕುಮವಿಟ್ಟ ಕಲ್ಲು ಕೂಡ ದೇವರೇ. ಶ್ರದ್ಧೆ ಭಕ್ತಿಯಿಂದ ಈ ದೃಢವಾದ ನಂಬಿಕೆ ಇಟ್ಟು ಪೂಜೆ ಮಾಡಿದರೆ ಖಂಡಿತ ಅದರ ಫಲ ಸಿಗುತ್ತದೆ. ನಿರ್ಣಯವಿಲ್ಲದ ಪೂಜೆ ಅಪ್ರಯೋಜಕ. ವಿಶೇಷವಾದ ದೇವರ ಪೂಜೆಯನ್ನು ನೀವು ಮಾಡುತ್ತಿದ್ದರೆ ಪೂಜಿಸುವ ಮೊದಲು ಯಾವಾಗಲೂ ಒಂದು ನಿರ್ಣಯವನ್ನು ತೆಗೆದುಕೊಂಡು ನಂತರ ಪೂಜೆಯನ್ನು ಪ್ರಾರಂಭಿಸಬೇಕು. ನಿರ್ಣಯದೊಂದಿಗೆ ದೇವರ ಪೂಜೆಯನ್ನು ಮಾಡುವುದರಿಂದ ಆ ಪೂಜೆಯು ನಿಮಗೆ ಫಲಿಸುತ್ತದೆ ಮತ್ತು ನಿರ್ಣಯವು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತದೆ. ಎರಡು ಮನಸ್ಸಿನಿಂದ ಅಂದರೆ ಮಾಡುವುದು ಬೇಡವೋ, ಮಾಡಿದರೆ ಅದರ ಫಲ ಒಳಿತಾಗುತ್ತದೆಯೋ ಎಂದು ಮನಸ್ಸಿನಲ್ಲಿ ಕೊರಗು ಇಟ್ಟುಕೊಳ್ಳದೆ ಒಳ್ಳೆಯ ಮನಸ್ಸಿನಿಂದ ದೃಢವಾದ ನಂಬಿಕೆ ಮತ್ತು ನಿರ್ಧಾರದಿಂದ ಪೂಜೆ ಮಾಡಿ. ತಲೆಯನ್ನು ಮುಚ್ಚಿಕೊಳ್ಳದೆ ಪೂಜೆ ಮಾಡದಿರಿ.
ಪೂಜೆ ಮಾಡುತ್ತಿರುವುದು ಹೆಣ್ಣೇ ಆಗಿರಲಿ ಅಥವಾ ಪುರುಷನೇ ಆಗಿರಲಿ, ಪೂಜೆಯ ಸಮಯದಲ್ಲಿ ಇಬ್ಬರು ತಮ್ಮ ತಲೆಯನ್ನು ಮುಚ್ಚಿಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ನಿಮ್ಮ ಮುಖವನ್ನು ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಇಟ್ಟು ದೇವರ ಪೂಜೆ ಮಾಡಬೇಕು. ಮತ್ತು ಹೆಂಗಸರು ಪೂಜೆ ಮಾಡುವಾಗ ಕೂದಲು ಬಿಚ್ಚಬಾರದು, ಕೂದಲನ್ನು ಕಟ್ಟಿಕೊಂಡು ಪೂಜೆ ಮಾಡಬೇಕು. ಏಕೆಂದರೆ ಬಿಚ್ಚಿದ ಕೂದಲು ದರಿದ್ರ ಲಕ್ಷ್ಮಿಯನ್ನು ಆಹ್ವಾನಿಸುತ್ತದೆ. ಗಂಟೆಯನ್ನು ಈ ಕೈಯಲ್ಲಿ ಹಿಡಿದುಕೊಳ್ಳಬೇಡಿ. ನಾವು ದೇವರ ಪೂಜೆಯನ್ನು ಮಾಡುವಾಗ ಗಂಟೆ ಆರತಿಯನ್ನು ತಪ್ಪಾದ ಕೈಗಳಲ್ಲಿ ಹಿಡಿದು ದೇವರ ಪೂಜೆಯನ್ನು ಮಾಡುತ್ತೀವಿ. ದೇವರ ಪೂಜೆ ಮಾಡುವ ಸಮಯದಲ್ಲಿ ಬಲಗೈಯಲ್ಲಿ ಗಂಟೆ, ಧೂಪ ಮತ್ತು ದೀಪವನ್ನು ಹಿಡಿದುಕೊಂಡು ಪೂಜೆ ಮಾಡಬೇಕು. ಎಡಗೈನಲ್ಲಿ ಹಿಡಿದು ಪೂಜೆ ಮಾಡಬಾರದು. ತಿಳಿಯಿತಲ್ಲ ಸ್ನೇಹಿತರೆ, ಪೂಜೆ ಮಾಡುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂದು. ನೀವು ಪೂಜೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಿದ್ದೇ ಆದಲ್ಲಿ ದೇವತೆಗಳ ಕೋಪಕ್ಕೆ ಗುರಿಯಾಗುತ್ತೀರಾ. ಇಂತಹ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.